Preview, preview, preview.
ಎಲ್ಲ ನಮ್ಮ ಬಂಧು ಬಾಂಧವರು ಎಲ್ಲರೂ ಕೂಡಿದ್ದೇವೆ. ಅಗದಿ ವಿಜೃಂಭಣೆಯಿಂದ ಈ ರಾಜಕೀಯ ಆದ ಇದ ಯಾವುದಿಲ್ಲ ಇದ್ರಾಗ ಎಲ್ಲ ಸಮಾಜದವ್ರನ್ನು ಕೂಡಿ ವಿಜೃಂಭಣೆಯಿಂದ ಮಾಡಿ ನಾವು ಎಲ್ಲರೂ ಆ ಕನಕದಾಸನ ಪಾತ್ರರಾಗಬೇಕಂತೇಳಿ ನನ್ನ ಅನಿಸಿಕೆ. ಇದ್ರೂ ಬಿಡೋನು ಇಲ್ಲೆಲ್ಲ ಈ ಮುರ್ಷಿದ್ನ ಪಾತ್ರಕ್ಕೆ ನಾವು ಹೊಂದೂನು. ಮತ್ತು ವರ್ಷ ನಾವು ಮಾಡಬೇಕಾದ ಕೆಲಸನ ನಾವು ದುಡಿಯೋದಟ್ಟ ಆ ಮುರ್ಷಿದ್ ಹೆಂಗೆ ದುಡ್ಸ್ಕೋತಾವ ನಮ್ಮನ್ನ, ದುಡ್ಸ್ಕೊಂಡೇ ಬಿಡ್ತಾ, ಮತ್ತು ನಾವು ದುಡಿಯೋದಟ್ಟು ಮಾಡೋನು ಅಂಥೇಳಿ ನಾನು ಮಾತು ಮುಗಿಸ್ತೀನಿ.
ಕೂಡಿದ್ದೀವಿ. ಕುರುಬ ಸಮಾಜ ಬಾಂಧವರು ಹಾಗೂ ಎಲ್ಲರೂ ನಾವಿಲ್ಲಿ ಕೂಡಿದ್ದೀವಿ. ಕನಕದಾಸ ಜಯಂತಿ ಉತ್ಸವ ಸಲುವಾಗಿ ಅವರಿವರ ಯಾರೂ ಪಕ್ಷಪಾತ ಮಾಡದೆ ಎಲ್ಲರೂ ಒಂದು ಒಗ್ಗಟ್ಟಾಗಿ ನಾವು ಕುರುಬರು ಜನಾಂಗ ಎಷ್ಟೈತಿ ನಮ್ದು ಏನು ಅನ್ನೋದು ನಮ್ಮ ನಮ್ಮೊಳಗೆ ತಿಳುವಳಿಕೆ ಇಲ್ಲದಕ್ಕಾಗಿ ಕೆಲವೊಂದು ಜನರು ನಮ್ಮನ್ನು ಒಡೆದು ಆಳ್ತಾ ಇದ್ದಾರೆ. ಆದ್ರೂ ನಮ್ಮಲ್ಲಿ ಒಗ್ಗಟ್ಟು ಬಲ ಅನ್ನೋದು ನಮ್ಮಲ್ಲಿ ನಾವು ತೋರಿಸ್ಬೇಕಾಗೈತಿ. ಮತ್ತೊಂದು ಏನೈತೆ ಅಂತಂದ್ರೆ, ಈಗ ಸಮಾಜದಿಂದ ನಾವು ಒಳಗೆ ಏನು ಯಾರೂ ಇಲ್ಲಿ ನಮ್ಮವ್ರು ಎಲ್ಲಿದ್ರು ಅವ್ರು ನಮ್ಮವ್ರ ನಮ್ಮವ್ರು ಅನ್ನೋದು ನಾವು ಗುರ್ತಿಡ್ಬೇಕಾಗೈತಿ. ನಮ್ಮ ಜನಸಂಖ್ಯೆ ಎಷ್ಟೈತಪ್ಪ ಅನ್ನೋದು ನಮ್ಮ ಮಂದಿಗೆ ಗೊತ್ತಿಲ್ಲ ಆಗೈತಿ. ಕೆಲವೊಂದು ಜನರು ಏನ್ ಮಾಡತ್ತಾರಂತಂದ್ರ ನಮ್ಮ ಜನಸಂಖ್ಯೆಗಿಂತ ಕಡಿಮೆ ಇದ್ದವ್ರು ನಮ್ಮನ್ನ ಆಳಕತ್ತಾರ. ಹೆಂಗ್ ಆಳಕತ್ತಾರೋ ನಮಗೆ ಗೊತ್ತಿಲ್ಲ. ಒಬ್ಬರು ಇದನ್ನಾದ್ರೆ ಎಲ್ಲಾರು ಅವ್ರ ಹಿಂದೆ ಇದನ್ನ ಮಾಡಕತ್ತಾರ. ಅದಕ್ಕೆ ಇವಲ್ಲಿವರೆಗೆ ನಮಗೆ ಲೀಡರ್ಸ್ ಯಾರು ಇಲ್ಲ ಆಗಿರೋ. ಇವತ್ತು ನಮಗ ಒಂದು ಹುಮ್ಮಸ್ಸು ಬಂದೈತಿ, ಒಂದು ಲೀಡರ್ಸ್ ಅದ್ರ ನಮ್ಮಲ್ಲಿನೂ ಲೀಡರ್ಸ್ ಅದಾರ ಅನ್ನೋದು ತೋರಿಸ್ಕೊಡೋ ಮುಖಾಂತರ ನಾವೆಲ್ಲರೂ ಒಂದಾಗಿ ನಮ್ಮ ಸಮಾಜವನ್ನು ಮುಂದೂಡ್ಬೇಕಂತೇಳಿ ಅಂದ್ ಎಲ್ಲಾರು ಕೂಡ ನಾವು ಹಿಂದುಳಿದವ್ರು ಎಲ್ಲರೂ ಮುಂದೆ ಬರ್ಬೇಕಂತೇಳಿ ಅಂದ ಅದಕ್ಕೆ ಒಂದು ಹಿಂದೆ ಹಿರಿಯರ ಆಶೀರ್ವಾದ, ನಮ್ಮ ಪ್ರತಾಪಣ್ಣ ಅವರು ಹಾಗೂ ಶಿವರಾಜಣ್ಣ ಅವರು, ಇವರೆಲ್ಲರ ಆಶೀರ್ವಾದ ನಮ್ಗೆ ಐತಿ. ಯಾವುದಕ್ಕೂ ನಾವು ಇನ್ನು ಹಿಂದೆ ಸರಿಯುವಂತ ಅವಶ್ಯಕತೆ ಇಲ್ಲ, ಯಾರಿಗೂ ಅಂಜು ಅವಶ್ಯಕತೆ ಇಲ್ಲ. ಇನ್ನೂವರೆಗೆ ನಮ್ಗೆ ಯಾರೂ ಲೀಡರ್ಸ್ ಇಲ್ಲ ಆಗಿರು. ಇಲ್ಲದ ಕಾರಣಕ್ಕಾಗಿ ನಾವು ಅಂಜಿ ಅವ್ರು ಹೇಳಿದಾಗ ಫುಟ್ಬಾಲ್ ರೀತಿ ಆಗೈತಿ ನಮ್ದು ಇದನ್ನ. ಇವತ್ತೇನೈತ್ಲ ಫುಟ್ಬಾಲ್ ಅಲ್ಲ, ಇವತ್ತು ಇದು ಅಣ್ಣ ಅವರು ನಮ್ಮ ಹಿಂದ್ರು ಯಾರು ನಮ್ಮನ್ನು ಫುಟ್ಬಾಲ್ ಮಾಡಿದ್ರೆ ಅವ್ರನ್ನ ಫುಟ್ಬಾಲ್ ತೋರಿಸುವಂತ ಮಾಡಿ ತೋರಿಸುವಂತ ಶಕ್ತಿ ನಮ್ಮಲ್ಲಿ ಇವತ್ತು ಐತಿ. ಸಂಗೊಳ್ಳಿ ರಾಯನ ಔಷಧವರು ನಾವು ಇದೇವು ಅಂತೇಳಿ ಅಂತ ಪ್ರತಾಪಣ್ಣ ಇದ್ರ ಮೇಲೆ ಇದನ್ನಿಟ್ಟು ನಾವು ಇವತ್ತು ಪ್ರಮಾಣ ಮಾಡಿ ಹೇಳ್ತೇನೆ. ಇಲ್ಲಿಂದ ಇನ್ನು ನಮ್ಮದು ಸಮಾಜ ಯಾವಾಗಿದ್ರೆ ಬಿ ಒಗ್ಗಟ್ಟಾಗಿ ನಾವೆಲ್ಲರೂ ಒಂದಾಗಿ ನಾವು ಕಚ್ಚಾಡೋದು ಬಿಡ್ತೇವೆ. ನಮ್ಮ ನಮ್ಮೊಳಗೆ ಬೇಕಾದಿಲ್ಲ, ಆದ್ರೆ ನಮ್ಮವ್ರು ಯಾರು ಅನ್ನೋದು ಗೊತ್ತಂತ ನಾವು ಹಿಡಿತೀವಿ. ಈಗ ಏನು ಮಾಡಿದ್ರಲ್ಲ ಇದೇ ರೀತಿ ನಾವು ಮುಂದೆ ಪ್ರತಿಯೊಂದು ಸಲ ಮುಂದಿನ ವರ್ಷ ಇದಕ್ಕಿಂತ ವಿಜೃಂಭಣೆ ಒಳಗೆ ಮಾಡ್ತೇವೆ.
ನಿಮ್ಮ ಹೆಸರು?
ಮತ್ತ ಇವತ್ತ ವಿಶೇಷ ಕಾರ್ಯಕ್ರಮ ಕನಕ್ ಸ್ಟ್ಯಾಚ್ಯೂದಿಂದ, ನಮ್ಮದು ಕನಕ್ ಸ್ಟ್ಯಾಚ್ಯೂದಿಂದ ಹಾಗೂ ಪ್ರತಾಪಣ್ಣಗಳು ಬಂದ್ರೆ ಐ ಬಿದಿಂದ ಅವ್ರನ್ನ ನಾವು ಬರ್ಮಾಡಿಕೊಂಡು ನಾವೆಲ್ಲರೂ ಕುರುಬ ಸಮಾಜದವ್ರನ್ನ ಬರ್ಮಾಡಿಕೊಂಡ ಕನಕ್ ಸ್ಟ್ಯಾಚ್ಯೂ ಅವರಿಗೆ ತಗೊಂಡು ಹೋದು ಅಲ್ಲಿ ಅವ್ರಿಗೆ ಇದನ್ನ ಸ್ಟ್ಯಾಚ್ಯೂ ಸತ್ಕಾರ ಮಾಡಿಸಿ ಪೂಜೆ ಮಾಡಿ ಅಲ್ಲಿಂದ ಪ್ರಾರಂಭ ಚಾಲನೆ ಕೊಟ್ಟರು.
ಎಲ್ಲಿಂದ ಇವತ್ತು ವಿಶೇಷ ಕಾರ್ಯಕ್ರಮ ಅನ್ನೋದು.
ಕೊಟ್ಟ ಪ್ರತಾಪಣ್ಣಗಳವರು ಬಸ್ ಸ್ಟ್ಯಾಂಡ್ ಮುಖಾಂತರ ಕೆ ಸಿ ರೋಡ್ ಮುಖಾಂತರ ಆಗಿ ನಮ್ಮ ಕುರುಬ ಸಮಾಜದ ನಮ್ಮ ಮುರ್ಷಿದೇಶ್ವರ ದೇವಸ್ಥಾನಕ್ಕೆ ಮೆರವಣಿಗೆ ಬಂದು ನಮ್ದು ವಿಜೃಂಭಣೆಯಿಂದ ಮುಟ್ಟೈತಿ.
ಹೆಸರು.
ಮುರಾರಿ ನಿಂಗಪ್ಪ ಸಿಂಗಾಡಿ.